ಪೆಟ್ರೋಲೆಲ್ಲ ಹೊಡೆದ್ಬಿಟ್ಟವ್ರಲ್ಲ ಗುರು. ಬೆಂಗಳೂರಲ್ಲಿ ಕಂಟೆಂಟ್ ಖಾಲಿಯಾಗಿದೆ.
ಮುಂದಿನ ನಿಲ್ದಾಣ ಅಪಾರ್ಟ್ಮೆಂಟ್.
ಅಲ್ಲಿ ನಮ್ಮೂರಲ್ಲಿ ಇಟ್ಟಾಡ್ಕೊಂಡು ಕೋತಿಗಳೆಲ್ಲ ಬಂದು ಕುಡಿದ್ಬಿಟ್ಟೋಯ್ತು ಗುರು. ಸೊ ಇವಾಗ ಇಬ್ಬರು ಡಾಟರ್ಸ್ ನನಗೆ. ನಮಸ್ಕಾರ ಸ್ನೇಹಿತರ, ಮತ್ತೊಂದು ವೀಡಿಯೋಗೆ ಸುಸ್ವಾಗತ. So after a long back video vlog ಎಲ್ಲ ಮಾಡಿದ್ದಿದ್ದು. 3 ತಿಂಗಳಾದಮೇಲೆ AG is back with a new version. So ಗಾಡಿ ಸರ್ವೀಸು ಕೊಟ್ಟಿದ್ದೆ ಶೋರೂಮಲ್ಲಿ. ನಾನು ಚೇತನ್ಗೆ ಲಿಫ್ಟ್ ಮಾಡು ಅಂತ ಹೇಳಿದ್ದೆ. ಅದು 2 ಮಂತ್ಸು ಶೋರೂಮಲ್ಲೇ ಬಿದ್ದಿತ್ತು ಗಾಡಿ. ಸೊ ಇನ್ನೇ ನಾನೇನು ಯೂಸ್ ಮಾಡಲ್ವಲ್ಲ, ಸ್ವಲ್ಪ ಸೆನ್ಸರ್ಸ್ ಎಲ್ಲ ಒಂಚೂರು ಚೆಕ್ ಮಾಡಿಸ್ಬೇಕಿತ್ತು. ಅದಕ್ಕೆ ಊರಲ್ಲಿ ಸೆಟ್ಲಾಗಿದೆ ಒಂದು 2 ತಿಂಗಳು. ಮಗು ಬೇರೆ ಆಯಿತು, ಹೆಣ್ಮಗು. So second baby is also a girl child. So ಇವಾಗ ಇಬ್ಬರು ಡಾಟರ್ಸ್ ನನಗೆ. ಮುಂಚೆ ಒಬ್ಳಿದ್ಲು, ಇವಾಗ 2. ಸೊ 24th delivery ಆಗಿದ್ದು. ಸೊ ಹಾಗಾಗಿ ಅಲ್ಲಿ ನೋಡ್ಕೊಬೇಕಲ್ಲ. ಸೊ ಅದಕ್ಕೆ ಊರಲ್ಲಿದ್ದೆ. ಬೆಳಗ್ಗೆ ತಾನೇ ಬಂದೆ ನಾನು. ಬೆಳಗ್ಗೆ 8 ಗಂಟೆಗೆಲ್ಲ ಬೆಂಗಳೂರಿಗೆ ಬಂದ್ಬಿಟ್ಟೆ. ಸೊ ಚೇತನ್ ಎಲ್ಲ ಫೋನ್ ಮಾಡ್ತಾನೆ ಇದ್ರು, ಗಾಡಿ ತೊಗೊಂಡೋಗಿಬ್ರು ತೊಗೊಂಡೋಗಿಬ್ರು ಅಂತ. ಅವ್ರಿಗೇನೋ ಪಾರ್ಕಿಂಗು ಪ್ರಾಬ್ಲಮ್ ಅಂತೆ. ಸೊ ಅಲ್ಲಿದ್ದರೆ ಒಂಥರ ಸೇಫು. ಬಟ್ ಅದಕ್ಕೆ ಇವತ್ತು ಬೆಳಗ್ಗೆನೆ ಡಿಯೋ ಎತ್ಕೊಂಡು ಹೊರಟಿದ್ದೀನಿ. ಡಿಯೋ ಏನಂದರೆ ಡಿಯೋನ ಮೇಜರ್ ಸರ್ವಿಸ್ ಮಾಡಿಸ್ಬೇಕು. ಆ್ಯಕ್ಚುಲಿ ಇದು ಒಂದು ವರ್ಷ ಆಯಿತು ಅನ್ಕೊತೀನಿ ಸರ್ವೀಸು ಕೊಟ್ಟು. ಮನೆ ಕಟ್ಟಿದ್ದು, ಸೊ ಥರ್ಡ್ ಫ್ಲೋರ್ ಕಟ್ಟೋಕೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅವಾಗ ಸರ್ವೀಸು ಕೊಟ್ಟಿದ್ದಿದ್ದು. ಫುಲ್ ಗಾಡಿ ರಫ್ ಆಗ್ಬಿಟ್ಟೈತೆ. ಶಾಕ್ ಅಬ್ಸರ್ಸ್ ಎಲ್ಲ ಚೇಂಜ್ ಮಾಡಬೇಕು ಈ ಸಲ. ಸೊ ಕ್ಲಚ್ಚೂ ಚೇಂಜ್ ಮಾಡಬೇಕು, ಸ್ವಲ್ಪ ಪಿಕಪ್ ಇಶ್ಯೂ ಇದೆ ಇದರಲ್ಲಿ. ಸೊ ಅದನ್ನು ಚೇಂಜ್ ಮಾಡಿಸ್ತೀನಿ ಈ ಸಲ. ಸೊ ರೋಲರೆಲ್ಲ ತರ್ಸೋಕೆ ಹೇಳಿದ್ದೀನಿ, ಯಾಕೆಂದರೆ ಇದನ್ನು ಗಾಡಿ ಸೇಲ್ ಮಾಡೋ ಇಂಟೆನ್ಷನ್ ಏನಿಲ್ಲ, ಸ್ವಲ್ಪ ಗಾಡಿನ ರೆಡಿ ಮಾಡಿಸ್ಕೊಂಡು ಮನೇಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಏನಂದರೆ ನಮ್ಮ ಹೋಟ್ಲಿಗೆ ಮೂಟೆ ಅವು ಇವು ತರೋದಕ್ಕೆ, ಐಟಮ್ ಎಲ್ಲ ತರೋದಕ್ಕೆ ಇದು ಯೂಸ್ ಆಗುತ್ತೆ. ಸೊ ಹೊಸ ಗಾಡಿ ತೊಗೊಳ್ಳೋಣ ಅಂತಲೇ ಪ್ಲ್ಯಾನ್ ಇತ್ತು, ಇದಿದ್ದರೆ ಇಟ್ಕೊಳ್ಳಿ ಇದ್ರ ಜೊತೆಗೆ ಅಂತ. ಏನು ಅಷ್ಟೊಂದೇನು ಯೂಸ್ ಆಗಲ್ಲ ನಮ್ಮ ಮನೇಲಿ ಸ್ಕೂಟಿ. ಏನೊಂದು ವರ್ತೂರ್ಗೆ ಅಲ್ಲಿ ಇಲ್ಲಿ ಹೋಗಿ ಬರೋದಷ್ಟೇ. ದಿನ ಒಂದು 10 ಕಿಲೋಮೀಟ್ರ್ ಓಡಾಡೋದು ರಿಚ್ಚು. ಸೊ ಮುಂಚೆ ಆದರೆ ಜಾಸ್ತಿ ಯೂಸೇಜ್ ಇತ್ತು, ಕಿಲೋಮೀಟ್ರನ್ನೂ ಜಾಸ್ತಿ ಓಡಿತಿದ್ದು. ಸ್ಪೀಡೋಮೀಟ್ರ್ ಓರಮು ಸಹ ಹೊರ್ಟೋಗಿದೆ. ಸೊ ಅದಕ್ಕೆ ನಮ್ಮ ಗ್ಯಾರೇಜ್ಗೆ ಹೋಗಿ ಗಾಡಿ ಬಿಟ್ಬಿಟ್ಟು ಅಲ್ಲಿಂದ ಬಸ್ ಹತ್ಕೊಂಡು ಇವಾಗ ಜಯನಗರಕ್ಕೆ ಹೊರಡಬೇಕು. ಮತ್ತು ಇನ್ನೇನು ಸಮಾಚಾರ, ಎಲ್ಲ ಹೆಂಗಿದ್ದೀರಾ? ಸೊ ನಾನು ಯೂಟ್ಯೂಬಲ್ಲಿ ಯಾರ್ಯಾರು ಏನೇನು ಮಾಡ್ತಾವ್ರೆಲ್ಲ ನೋಡ್ತಾನೆ ಇದ್ದೆ. ಸೊ ಆಲ್ are active ನಾವು.
ಖುಷಿ ಆಗುತ್ತೆ. ಸುಮಾರು ಇನ್ಸಿಡೆಂಟ್ಗಳು ಬೇರೆ ಆಯಿತು. ಸೊ ಸೌಜನ್ಯ ಕೇಸ್ದು ಅದೆಲ್ಲ, ಸೌಜನ್ಯ ಅವ್ರ ಕೇಸ್ದು ಮತ್ತೆ ರಿಓಪನ್ ಏನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ. I am not sure. See, ಎಲ್ಲ ಇವಾಗ ಒಂಥರ ಯಾವುದನ್ನು ಜಡ್ಜ್ ಮಾಡೋಕ್ಕಾಗ್ತಾಯಿಲ್ಲ. ಅದ್ರ ಬಗ್ಗೆ ಮಾತಾಡೋಣ ಅಂದರೆ ಎವಿಡೆನ್ಸೇ ಇಲ್ಲದೆ ಇದ್ಮೇಲೆ ಏನು ಮಾತಾಡೋ, ಅದ್ರ ಬಗ್ಗೆ ಏನು ಮಾತಾಡೋದು, ಏನು ಪ್ರಯೋಜನ ಇಲ್ಲ ಅಷ್ಟೇ. ನಮ್ಮ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಕಾನೂನು ವ್ಯವಸ್ಥೆ ಸರಿ ಇಲ್ಲ ಅಷ್ಟೇ. ಎಲ್ಲ ದುಡ್ಡು ಮಾರ್ಕೊಂಬಿಟ್ಟವ್ರೆ. ಅದ್ರ ಮೇಲೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಪಿನ್ ಟು ಪಿನ್ ನಿಮಗೆ ಗೊತ್ತು, ಸ್ಟಾರ್ಟ್ ಟು ಎಂಡು. 12 ವರ್ಷದ ಕೇಸ್ ಅದು, 12-13 ವರ್ಷದ ಕೇಸು, ಇನ್ನೂ ಜಾಸ್ತಿ ಆಯಿತು ಅಂದ್ಕೊತೀನಿ. 2012, 12 to 12, 13 ವರ್ಷ. ಸೊ ಓಕೆ, ಮತ್ತು ಇನ್ನೇನು ಸಮಾಚಾರ? ಎಲ್ಲ ಹೆಂಗಿದ್ದೀರಾ? ಓ ಓ ಓ ಓ ಓ ಓ ಓ ಹೆಲ್ಮೆಟ್ ಹಾಕ್ಕೊಂಡು ಈ ಬಿಸಿಗೂ ಅದಕ್ಕೂ ಮೇಲ್ಗಡೆನೂ ಬಿಸಿಲು, ಕೆಳಗೂ ಬಿಸಿಲು. ಈ ಟ್ರಾಫಿಕಲ್ಲಿ ಸಿಗಾಕೊಂಬಿಟ್ರಂತೂ ಇದ್ದಿದ್ದು ಬಿಸಿಲು, ಫುಲ್ ಜಾಮ್ ಆಗೈತೆ. ತೆಗಿ ತೆಗಿ ಗುರು ಬೇಗ ಬೇಗ. ಇವಾಗ ಲಾಂಚ್ ಕಂಟ್ರೋಲೆಲ್ಲ ಆನ್ ಮಾಡ್ಕೊಬೇಕು. ಝೀ ಅಂತ ಹತ್ರ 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 ಬೇಗ ನುಗ್ಬಿಟ್ರು ಎಲ್ಲ. ಅಯ್ಯ ಏನು ಫಾಸ್ಟಾಗಿ ಹೋಯ್ತೈತೆ ಟ್ರೈನು. ನಡೀರೋ ನಡೀರೋ ಬೇಗ ಬೇಗಲೇ. ಎಲ್ಲ ನನ್ನ ವ್ಯೂವರ್ಸ್ನ ಮತ್ತೆ ಕರ್ಸ್ಕೊಬೇಕು. ಅದಕ್ಕೆ ಇನ್ಮೇಲೆ ಸ್ವಲ್ಪ ಹಳ್ಳಿ ಕಡೆನೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬೇರೆ ಯಾವ್ದಾನ ಬೈಕ್ ತೊಗೊಂಡು. ಸೊ ಒಂದು ಚಿಕ್ಕ ಬೈಕ್ ಬೇಕು ನನಗೆ. ಸೊ ಹಳ್ಳಿಲೆಲ್ಲ ಓಡಾಡೋಕ್ಕೆ ಮೈಲೇಜ್ ಬರುವಂಥ ಬೈಕನ್ನ ತೊಗೊಂಡು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಬೇಕು. ಅಲ್ಲಿ ಇನ್ನೊಂದೇನು ಗೊತ್ತಾ, ವ್ಲಾಗ್ಸ್ ಏನೋ ಮಾಡ್ಬೋದು, ಎಡಿಟಿಂಗು ಮಾಡ್ಕೊಬೋದು ಅಂದ್ಕೊಳ್ರಿ. ಅಲ್ಲಿ ಇಂಟರ್ನೆಟ್ಟು ಅಷ್ಟೊಂದು ಫಾಸ್ಟಾಗಿಲ್ಲ. ಇಲ್ಲ ಏನೋ ಮಾಡಿ ಹಾಕ್ಬೋದು, ಡೈಲಿ ವ್ಲಾಗ್ಸನ್ನು ಮಾಡಿ, ಲೈಫ್ ಸ್ಟೈಲ್ ವ್ಲಾಗ್ಸ್ ಆದರೂ ಮಾಡಿ ಏನೋ ಒಂದು ಮಾಡಿ ಹಾಕ್ಬೋದು ಅಂದ್ಕೊಳ್ರಿ. ಅಲ್ಲಿ ವೈಫೈಗೆ ಅಷ್ಟೊಂದು ಫೆಸಿಲಿಟಿ ಇಲ್ಲ. ಸೊ ನಾನು 5 ಕಿಲೋಮೀಟ್ರ್ ಬರಬೇಕು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ. ಸೊ ಅದೊಂಥರ ಬಾರ್ಡ್ರು, ಆಂಧ್ರ ಕರ್ನಾಟಕ ಬಾರ್ಡ್ರು. ಆ ಕಡೆ ಎಲ್ಲ ಪ್ಲೇಸಸ್ ನೆಕ್ಸ್ಟ್ ಲೆವೆಲ್ ಇದೆ, ಮಸ್ತಾಗಿ ಮಾಡ್ಬೋದು ವ್ಲಾಗ್ಸಲ್ಲೂ. ಅದೇ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದಂತ. ಬೆಂಗಳೂರಲ್ಲಿ ಕಂಟೆಂಟ್ ಖಾಲಿಯಾಗಿದೆ, ನಮಗೂ ಕಂಟೆಂಟ್ ಕೊಡ್ದಾರ ನಮಗೂ ಒಂಥರ ಆಗ್ಬಿಟ್ಟಿದೆ. ಯಾಕೆಂದರೆ ಮುಂಚೆ ನಾವು ಏನೋ ಒಂದು ಕೆಲಸದ ಮೇಲೆ ಬ್ಯುಸಿ ಇರ್ತಾಯಿದ್ವಿ. ಓಯ್ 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 ಏನೋ ಒಂದು ಕೆಲಸದ ಮೇಲೆ. ನಾರ್ಮಲಾಗಿ ನಾವು ಡೈಲಿ ಮಾಡುವಂಥ ಕೆಲಸ ಅಲ್ಲದೆ ಇದು ಎಕ್ಸ್ಟ್ರಾ ಕೆಲಸ ಮಾಡ್ತಾಯಿದ್ವಿ. ಅವಾಗ ನಮಗೇನು ಗೊತ್ತಾ, ಬೇರೆ ಕಡೆ ಮೈಂಡ್ ಹೋಗ್ತಾ ಇರಲಿಲ್ಲ. ಸೊ ವ್ಲಾಗ್ಸ್ ಆಯಿತು, ನಮ್ಮ ಕೆಲಸ ಆಯಿತು, ಹಿಂಗೆ. ಯಾವಾಗ ಸ್ವಲ್ಪ ವ್ಲಾಗ್ಸ್ ಮಾಡೋದು ಬಿಟ್ಟೆ ಈ ಬೇಡದೇ ಇರೋ ಯೋಚನೆಗಳೆಲ್ಲ ಸ್ಟಾರ್ಟ್ ಆಗ್ಬಿಡೈತೆ. ಅದಕ್ಕೆ ನಮ್ಮನ್ನು ನಾವು ಇವನ್ ಮೇಲೆ ಬ್ಯುಸಿ ಇಟ್ಕೊಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಸೊ ಏನಾದರೂ ಸರಿ ಒಂದು ವ್ಲಾಗ್ ಮಾಡಿ ಹಾಕಬೇಕು ಡೈಲಿ.
ಅಂತ ಚಾಲೆಂಜೆಲ್ಲ ಏನೂ ಹಾಕೊಂಡಿಲ್ಲ. ಸೊ ಒಟ್ನಲ್ಲಿ ಒಂದು ವೀಡಿಯೋ ಮಾಡಿ ಹಾಕಬೇಕು ಡೈಲಿ, ಕಂಟೆಂಟ್ ಇರುವಂಥದ್ದು, ನಿಮಗೆ ಸ್ವಲ್ಪ ನೋಡೋಕೆ ಮಜಾ ಇರುವಂಥದ್ದು ವೀಡಿಯೋಸ್ ಮಾಡಿ ಇನ್ಮೇಲೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಿಂಗೆ. ಸೊ ಇನ್ನೇನು ಬಂದೇ ಬಿಟ್ಟೆ. ಟ್ರಾಫಿಕ್ ನೋಡ್ದಾರ ಈ ಟ್ರಾಫಿಕ್ ನೋಡ್ತಾ ಇದ್ರೆ ಜಸ್ಟ್ 1.5 ಮಂತು ಗ್ಯಾಪ್ಗೆ ಏನು ಈ ರೇಂಜ್ಗೆಲ್ಲ ಅನ್ನಿಸ್ತಾ ಇದೆ. ಕಣ್ಣೆಲ್ಲ ತಿರುಗ್ತಾಯಿತ್ತು ಹೋಗ್ರಿ ಅಂತ. ನಾನೇನಾದರೂ ಇನ್ನೂ ಅದರಲ್ಲೇ ಬಂದಿದ್ದರೆ ಫುಲ್ ಜಾಮಲ್ಲೇ ತಗ್ಲಾಕೊಂಡಿರ್ತಾ ಇದ್ದೆ. ಸೊ ಹಿಂಗೆ ಒಳಗಡೆ ಬಂದ್ಬಿಟ್ಟು ಒಂಚೂರು ಅನುಕೂಲ ಆಯ್ತು ನನಗೆ. ಓಹೋ ಹೋ ಪ್ರೇಮ ಕಾಶ್ಮೀರ, ಹೆಂಗೆ ಹೋಗೋದು? ರೂಟೇ ಮರ್ತೋಗಿದ್ದೀನಿ. ಇಲ್ಲಿ ಲೆಫ್ಟ್ ತೊಗೊಬೇಕು. ಎಳ್ನೀರೆಲ್ಲ ಇಲ್ಲಿ 60 ರೂಪಾಯಿ ಆಗೈತೆ. ಮೊನ್ನೆ ಹೋಗಿ ಒಂದು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಎಳ್ನೀರು ಕೇಳಿದ್ರೆ 55 ರೂಪಾಯಿ ಹೇಳ್ತಾರೆ. ಗಂಜಿ ಇರೋದು 60 ರೂಪಾಯಿ ಅಂತೆ. ಅಲ್ಲಿ ನಮ್ಮೂರಲ್ಲಿ ಇಟ್ಟಾಡ್ಕೊಂಡು ಕೋತಿಗಳೆಲ್ಲ ಬಂದು ಕುಡಿದ್ಬಿಟ್ಟೈತೆ ಗುರು. ನಾನು ಅದೇ ಅನ್ಕೊಂತ ಇದ್ದೆ, ಹಳ್ಳಿ ಜೀವನ ಏನು ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಬಟ್ ಏನಂದರೆ ಅಲ್ಲಿ ಲೈಫ್ ಸ್ಟೈಲು ನಾವು ಬೆಂಗಳೂರವ್ರ ಥರ ಇರೋಕ್ಕಾಗಲ್ಲ. ಅಲ್ಲಿ ಹಳ್ಳಿ ಲೈಫ್ಗೆ ಹಳ್ಳಿ ಲೈಫ್ ಥರನೇ ಅಡ್ಜಸ್ಟ್ ಆಗ್ಬಿಡ್ಬೇಕು. ನಾವು ಇದನ್ನು ತೊಗೊಂಡೋಗಿ ಅಲ್ಲಿ ಮಿಕ್ಸ್ ಮಾಡಿ ಜೀವನ ಮಾಡ್ತೀವಿ ಅಂದರೆ ಆಗಲ್ಲ. ಸಂಪಾದನೆ ಎಲ್ಲಿದ್ರು ಮಾಡ್ಬೋದು. ಸೊ ಇಲ್ಲೂ ಅದೇ ದುಡ್ಡೇ, ಅಲ್ಲೂ ಅದೇ ದುಡ್ಡೇ. ಬಟ್ ಏನಂದರೆ ಏರಿಯಾ ಚೇಂಜ್ ಅಷ್ಟೆ. ಹಳ್ಳೀಲೂ ಕೋಟಿಗಟ್ಟಲೆ ಸಂಪಾದನೆ ಮಾಡೋರವ್ರೆ ವರ್ಷಕ್ಕೆ. ತಿಂಗಳು ಲೆಕ್ಕದಲ್ಲಿ ಹೇಳಲ್ಲ, ಯಾಕಂದ್ರೆ ಅಲ್ಲೆಲ್ಲ 6 ಮಂತ್ಸ್ ಅಲ್ಲ. ಸೊ ಕ್ವಾರ್ಟರ್ಲಿ 10 ಲಕ್ಷ, 15 ಲಕ್ಷ, 20 ಲಕ್ಷ ಮಾಡೋರು ಅವರೇ. ಅವೆಲ್ಲ ಒಂಥರ ಲಾಟ್ರಿ ಇದ್ದಂಗೆ, ಒಂದ್ಸಲಿ ಹೊಡೆದ್ರೆ ಎಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಅಂದರೆ ಫುಲ್ ಸಾಲಕ್ಕೆ ಸಿಗಾಕೊಂಡ್ಬಿಡ್ತೀವಿ. ಸೊ ಇನ್ನೇನು ಬಂದೇ ಇರಿ ನಮ್ಮ ಗ್ಯಾರೇಜ್ ಹತ್ರ, ಸರ್ವಿಸ್ ಕೊಟ್ಬಿಟ್ಟು ಹೋಗೋಣ. ಇನ್ನೇನಿಲ್ಲ, ಜನರಲ್ ಸರ್ವಿಸ್ ಅಷ್ಟೇ, ಫುಲ್ ಮೇಜರ್ ಸರ್ವಿಸು. ಈ ಗ್ಯಾರೇಜ್ ನೀವೆಲ್ಲ ನೋಡಿರ್ತೀರ.
A few inches later.
ಬೆಂಗಳೂರಲ್ಲಿ ಫುಲ್ಲು ಮಳೆ.
ಮುಂದಿನ ನಿಲ್ದಾಣ apartment.
Next stop is apartment.
ಇವಾಗಲೂ ಇಷ್ಟಕ್ಕೆ ಫುಲ್ಲು ತುಂಬಿ ತುಳುಕ್ತಾ ಇದೆ.
A few moments later.
Wow, Bengaluru just ಒಂದು 2 hours 3 ಅವರ್ಸಿಂದ ಮಳೆ ಬೀಳ್ತಾ ಇರೋದಿಷ್ಟೇ. ಎಷ್ಟು ಕೂಲಾಗಿದೆ ಗೊತ್ತಾ, ಸಖತ್ ಖುಷಿ ಆಯಿತು. ಇನ್ನೇನು ಕವಾಸಕಿ ಶೋರೂಮ್ ಹತ್ರ ಬಂದ್ವಿ. ನಾನೀಗ ಸದ್ಯಕ್ಕೆ ಜಯನಗರಲ್ಲಿ ಇದ್ದೀನಿ, ನೋಡಿ ಹೇಗಿದೆ. ಸೊ ಸ್ನೇಹಿತರ, ಗಾಡಿ ರೆಡಿ ಆಯಿತು. ಬಟ್ ಇದ್ರದ್ದು ಇಂಡಿಕೇಟ್ರದ್ದು ಬ್ರ್ಯಾಕೆಟು ಇಲ್ಲ ಅಂದರು. ಸೊ ಜನರಲ್ ಚೆಕಪ್ ಮಾಡಿ ಈಗ ಆಯಿಲ್ದು ಕೇಳಿದೆ, ಇಲ್ಲೇ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಏನು ಬೇಡ ಅಂದರು. ಆಯಿಲ್ ಚೆನ್ನಾಗಿದೆಯಂತೆ, ಪೆಟ್ರೋಲೆಲ್ಲ ಹೊಡೆದ್ಬಿಟ್ಟವ್ರಲ್ಲ ಗುರು.
ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಇದೆ ಸಾಕು, ಮನೆಯವ್ರಿಗೂ ಹೋಗುತ್ತೆ. ಜೈ ಚಾಮುಂಡೇಶ್ವರಿ. ಹಬ್ಬ ಅಂತೂ ಇಂತೂ ಗಾಡಿ ಕೈಗೆ ಸಿಕ್ತು. ಸೊ ಇವಾಗ ಇನ್ನೇನಿಲ್ಲ, ಮನೆಗಡೆ ಹೊರಡೋದೇನೆ. ಇವಾಗ ಇಲ್ಲಿಂದ ಮನೆವರೆಗೂ ಹೋಗೋದೇ ಒಂದು ದೊಡ್ಡ ಟಾಸ್ಕು ಮಳೇಲಿ. ಏನೋ ಒಂಥರ ಡಿಫ್ರೆಂಟ್ ಅನಿಸ್ತದೆ. ಅಬ್ಬಬ್ಬಾ, ಒಳ್ಳೆ ಸ್ಟ್ರೆಚ್ಚು. ಸೊ ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡ್ರು, ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ಬಿಡೋದು ಈ ರೋಡು. ವಾ, what a feeling. ತಣ್ಣಗೆ ಹೋಗ್ತಾ ಇದೆ ಗಾಳಿ. ಇಷ್ಟೊತ್ತಿಗೆಲ್ಲ ಹೆಂಗೆ ಬಿಸಿಲು ಇರೋದು ಅಂದರೆ ಖರಾವಾಗಿರೋದು ಬಿಸಿಲು. ಬಟ್ ಇವಾಗ ತಣ್ಣಗೆ ಹೋಗ್ತಾ ಇದೆ ಗಾಳಿ, ಎಲ್ಲ ಕಡೆನೂ ಪಾಸ್ ಆಗ್ತಾ ಇದೆ. ಇಲ್ಲೇನೋ ಸ್ಪೀಡ್ ಲಿಮಿಟ್ ಏನೋ ಇರಬೇಕು ಮೋಸ್ಟ್ಲಿ. ನೋಡೋಣ, ನಾವು ಬೇರೆ ಯಾವ್ದಾನೋ ಸ್ಪೆಷಲ್ ಬೈಕ್ ಯಾವ್ದಾನ ತೊಗೊಳ್ಳೋಣ. ಇನ್ನು ಸದ್ಯಕ್ಕೆ ಇನ್ನೂ ಒಂದು 2 ತಿಂಗಳು ನಾನು ಬೈಕಿಗೆ ಯಾವುದಕ್ಕೂ ಕೈ ಹಾಕಲ್ಲ. ಬಟ್ ನನಗಿವಾಗ ಸದ್ಯಕ್ಕೆ ದೊಡ್ಡ ಗಾಡಿ ಬೇಕು. ದೊಡ್ಡ ಗಾಡಿ ಬರೋವರೆಗೂ ಯಾವ್ದಾನ ಒಂದು ಚಿಕ್ಕ ಗಾಡಿನ ಟ್ರಯಲ್ ನೋಡೋಣ. ಸೊ ಚಿಕ್ಕ ಗಾಡಿ ಯಾವ್ದ್ಯಾವುದು ಅಂದರೆ ಬೇಜಾನಿದೆ ಲಿಸ್ಟಲ್ಲಿ. ನಾನು ಯೂಸ್ ಮಾಡದಿರೋಂಥ ಗಾಡಿ ಎಕ್ಸ್ಪಲ್ಸು, RX ಇವೆಲ್ಲ ಇತ್ತಲ್ಲ ಹಳೇ ಕನಸುಗಳು. ಸೊ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದು ಇವಾಗ. ಸೊ ಹಂಗೆ ಸ್ನೇಹಿತರೆ, ಬೆಂಗಳೂರು ವಾತಾವರಣ ಫುಲ್ಲು ಕೋಲ್ಡ್ ಆಗಿದೆ after a many years or many months. So ಒಂದು ವರ್ಷ ಆಯಿತು ಅನ್ಕೊಂತೀನಿ ಮಳೆ ನೋಡಿ ನಾವು. ಸೊ ಇವಾಗ ಒಂಥರ ಪೀಸ್. ಸೊ ಹಂಗೆ. ಸೊ ಇಷ್ಟ ಇವತ್ತಿನ ವೀಡಿಯೋಗೆ. ಇನ್ನು ಮುಂದಕ್ಕೆ ಅಕಸ್ಮಾತ್ ನಾನು ಊರಲ್ಲಿ ವೈಫೈ ಗಿಫೈ ಏನೋ ಸಿಗುತ್ತೆ ಅಂತ ಅಂದ್ಕೊಂಡ್ರೆ, ಸಿಕ್ಕಿದ್ರೆ ಡೈಲಿ ವ್ಲಾಗ್ಸ್ ಮಾಡಾಕ್ತೀನಿ, ಇಲ್ಲ ಅಂದರೆ ಬೈಕ್ ತೊಗೊಳ್ಳೋವರೆಗೂ ವ್ಲಾಗ್ಸ್ ಇಲ್ಲ. ಸೊ ನಾನು ಇನ್ನೂ ಬೆಂಗಳೂರಲ್ಲಿ ಒಂದು 4 ದಿನ ಇರ್ತೀನಿ.
ಸೊ 4 ದಿನ ಆದಮೇಲೆ ಮತ್ತೆ ನಾನು ಊರ ಕಡೆ ಪಯಣ. ಸೊ ನೋಡೋಣ ಅಲ್ಲಿ ಜೀವನ ಒಂದು ಸ್ವಲ್ಪ ದಿವಸ ಅಲ್ಲೇ ಇರಬೇಕು ಅಂತ ಅನ್ಕೊತಾ ಇದ್ದೀನಿ. Why because ನನಗೆ ಇಲ್ಲಿ ಬೆಂಗಳೂರಲ್ಲಿ ಇದ್ದು ಇದ್ದು ಹೋಟ್ಲ್ ಲೈಫೆಲ್ಲ ಜೀವನ ಮಾಡಿ ಮಾಡಿ ನನಗೂ ಒಂದೇ ರೆಸ್ಟ್ ಬೇಕು. ರೆಸ್ಟ್ ಅಂದರೆ ಮೆಂಟಲಿ ರೆಸ್ಟ್ ಬೇಕು, ಫಿಸಿಕಲಿನೂ ಸ್ವಲ್ಪ ಹೆಲ್ತು ರಿಕವರಿ ಆಗಬೇಕು. ಇವಾಗ ಸ್ವಲ್ಪ ಮೆಂಟಲ್ ಹೆಲ್ತು ಸುಧಾರಿಸ್ಕೊಂಡು ಬಂದಿದೆ. ಫೈನಾನ್ಷಿಯಲಿ ಫುಲ್ಲು ತಿಕ್ಕಾ ಹೊಡ್ಸ್ಕೊಂಡು ಹೋಗಿದೆ ಬಿಡಿ, ಯಾವಾಗಲೂ ಇದ್ದೇ ಇರುತ್ತೆ financially, but I need some time ಹಾಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವ್ಲಾಗಿಗೆ ಇಷ್ಟ ಆಗಿತ್ತು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Until then, tata, bye, take care. What the fuck ಮಚಾ, ಇಷ್ಟೊಂದು ಟ್ರಾಫಿಕ್ಕು. ಓ.